ನನಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? 1ನೇ ಸಮುವೇಲು 17ನೇ ಅಧ್ಯಾಯ 1ನೇ ವಚನ. ಫಿಲಿಪ್ತಿಯರು ಯುದ್ಧ ಮಾಡುವುದಕ್ಕೋಸ್ಕರ ಯೆಹೂದ ದೇಶದಲ್ಲಿ ಸೋಕೋವಿನಲ್ಲಿ ಸೈನ್ಯವನ್ನು ಕೂಡಿಸಿದರು. ನೀವು ಒಬ್ಬರು ಬರ್ರಿ, ನಾನು ಒಬ್ಬರು ಬರ್ತೀನಿ, ಯುದ್ಧ ಮಾಡೋಣ. ಯುದ್ಧದಲ್ಲಿ ಯಾರು ಗೆಲ್ತಾರೋ ಅವ್ರದ್ದು ರಾಜ್ಯವಾಗುತ್ತೆ ಅಂತ 40 ದಿನಗಳಿಂದ ಗೊಲ್ಯಾತನು ತನ್ನ ಶೌರ್ಯವನ್ನು ಹೇಳಿಕೊಳ್ಳುವುದರಲ್ಲಿ ಅದ್ಭುತವಾದ ಎತ್ತರ 9 8.5 ಆಳು ಎತ್ತರ ಇರ್ತಾನೆ, ಯುದ್ಧಶಾಲಿ ಗೊಲಿಯಾತನು. ಅವನಿಗೆ ಯುದ್ಧಕ್ಕೆ ಎದುರಾಡೋರು ಯಾರೂ ಇಲ್ಲ. ಈಗ ಸೈನ್ಯ ಎಲ್ಲಿ? ಶೋಕೇವಿನಲ್ಲಿ ಕೂಡಿಸಿದರು. ಫಿಲಿಪ್ತಿಯರು ಬಲಿಷ್ಠರಾಗಿ ಆ ದೇಶದಲ್ಲಿ ಸೌಲು ಎದುರ್ತಾ ಇದ್ದಾನೆ, ಸೌಲು ಸೈನ್ಯವೂ ಎದುರ್ತಾ ಇದೆ. ಸೌಲನು ಎದುರ್ತಾ ಇದ್ದಾನೆ, ಸೌಲು ಸೈನ್ಯವೂ ಎದುರ್ತಾ ಇದೆ. ಈಗ ದಾವೀದ ತಂದೆ ಈ ಕುಡಿಕೆಗಳನ್ನು, ಕೊಬ್ಬರಿ ಕುಡಿಕೆಗಳನ್ನು ಸ್ವಲ್ಪ ಊಟ ಬುತ್ತಿ ತಗೊಂಡೋಗಿ ಅವ್ರಿಗೆ ಕೊಟ್ಟಪ್ಪ ಅಂತ ಹೇಳಿದಾಗ ಅವನು ತಗೊಂಡು ಬಂದ. ಅಲ್ಲಿ ಏನು ನಡೀತಾ ಇದೆ ಅಂತ ನೋಡಿದರೆ, ಯಾರಾದರೂ ನೀವು ನನ್ನ ಸಂಗಡ ಯುದ್ಧ ಮಾಡೋಕ್ಕೆ ಬಂದರೆ ನಾನು ನಿಮಗೆ ದಾಸನಾಗ್ತೀನಿ, ನೀವು ಯಾರಾದರೂ ಯುದ್ಧ ಮಾಡಿ ನೀವು ಗೆಲ್ಲಿದರೆ ನಿಮಗೆ ನಾವು ನಮ್ಮ ರಾಜ್ಯವು ದಾಸೋರಾಗ್ತೀವಿ ಅಂತ ಒಂದು ಹೇಳ್ತಾ ಇದ್ದಾನೆ. ಹೇಳ್ತಾ ಇದ್ದಾಗ ದಾವೀದನು ಏನು ಹೇಳ್ತಾ ಇದ್ದಾನೆ ನೋಡ್ರಿ. ನೀನು ಈಟೆ ಕತ್ತಿ ಬರ್ಜಿಗಳೊಡನೆ, ಈಟೆ ಕತ್ತಿ ಬರ್ಜಿಗಳೊಡನೆ ನನ್ನ ಸಂಗಡ ಬರ್ತೀಯ, ಆದರೆ ಇಸ್ರಾಯೇಲ್ ದೇವರ ಭಟರನಾಗಿದ್ದ ದೇವರು ಯೆಹೋವ ನಾಮದೊಡನೆ ನಾನು ನಿನ್ನ ಬಳಿಗೆ ಬರುತ್ತಾ ಇದ್ದೇನೆ ಅಂತಂದು ಒಂದು ಒಡಿಸೆ ತಗೊಂಡು ಹೋಗಿ ಆ ಒಡಿಸೆನಿಂದ ನುದುಟಿಗೆ ಒಂದು ಹೇಟು ಬಿತ್ತು. ತಳಕ್ಕೆ ದಿಢೀರಂತ ಬಿದ್ದುಬಿಟ್ಟ. ಯಾರು? ಗೊಲ್ಯಾತನು ಸತ್ತು ಹೋದ. ಸತ್ತು ಹೋದ ಮೇಲೆ ದಾವೀದನ ಶೌರ್ಯ ನೋಡ್ರಿ. ಅವನ ಕತ್ತಿಯನ್ನು ತೆಗೆದುಕೊಂಡು ತಲೆಯನ್ನು ಎರಡಾಗಿ ಮಾಡಿ, ಒಂದು ಕೈಯಲ್ಲಿ ತಲೆ, ಇನ್ನೊಂದು ಕೈಯಲ್ಲಿ ಕತ್ತಿ. ಈಗ ಬರ್ತಾ ಇದ್ದಾನೆ. ಅವನ ತಲೆ ಕಡಿದು ಅವನ ಕತ್ತಿ ತಲೆ ತೆಗೆದುಕೊಂಡು ಬರ್ತಾ ಇದ್ದಾನೆ. ಗುರಿ ನೋಡಿ ಒಡಿಸೆಯಿಂದ ಒಡೆದನು, ದಿಢೀರಂತ ಸತ್ತು ಹೋಗ ಬಿದ್ದುಬಿಟ್ಟ. ಇಂದಿನ ದಿವಸ ಸೈತಾನನು ಬಲವಂತನೇ, ಆದರೆ ಯೇಸು ನಾಮದಲ್ಲಿ ಅವನು ತಲೆಗೆ ಹೇಟು ಬಿದ್ದಿದೆ, ಸತ್ತು ಹೋದವನು. ಅವನಿಗೆ ಹೆದರಬಾಡ್ರಿ. ರಾಜ್ಯವು ಬಲವು ಶಕ್ತಿಯು ಕ್ರಿಸ್ತಂದಾಯಿತು. ಅವನು ಯಾಕೆ ಮೋಸ ಮಾಡ್ತಾನೆ ಗೊತ್ತಾ? ಯಾಕೆ ಅಬದ್ಧಿಕನು ಗೊತ್ತಾ? ನೀವು ಕ್ರೈಸ್ತರ ವಶ ಇದ್ದೀರಾ, ಸೈತಾನನ ವಶ ಇದ್ದೀರಾ ಅಂತ ದೇವರು ನೋಡ್ತಾ ಇದ್ದಾನೆ, ನಿಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ ಅಷ್ಟೇ. ಇಂದಿನ ದಿವಸ ಸೈತಾನನಲ್ಲಿ ಬಲ ಕಳೆದು ಹೋಯಿತು. ರಾಜ್ಯವು ಶಕ್ತಿಯು ಬಲ ಕ್ರಿಸ್ತದಾಯಿತು. ಕ್ರಿಸ್ತು ಸಾಕ್ಷಿಯಾಗಿ ಜೀವಿಸಿರಿ, ರಕ್ಷಣೆ ಹೊಂದಿರಿ. ರಕ್ಷಣೆ ಹೊಂದಿದರೆ ನಾವು ಯುದ್ಧ ಮಾಡ್ತಾ ಇದ್ದೀವಿ. ಎಂಥ ಗೊಲ್ಯೋತನಂತ ಶೂರನಾದ ಈ ಲೋಕನಾಥನು ಕೂಡಲೇ ನಾವು ಯುದ್ಧ ಮಾಡ್ತಾ ಇದ್ದೀವಿ. ದುರಾತ್ಮ ಶಕ್ತಿಗಳು, ದುಷ್ಟಶಕ್ತಿಗಳು, ಅಂಧಕಾರ ಶಕ್ತಿಗಳು ನಮ್ಮನ್ನು ವಂಚಿಸ್ತಾ ಇದ್ದಾವೆ. ನಮ್ಮ ವ್ಯಸನಗಳಿಂದ, ಬಂಧಕಗಳಿಂದ, ಕಟ್ಟುಗಳಿಂದ. ಅಪವಿತ್ರಾತ್ಮೆ ಅಪವಿತ್ರಪಡಿಸುತ್ತೆ, ಬಲಹೀನಪಡಿಸ ಆತ್ಮೆ ಬಲಹೀನಪಡಿಸುತ್ತೆ. ನೋಡಿ, ಇಲ್ಲೊಂದು ವಾಕ್ಯವು ಹೇಳಿದೆ. ನಾವು ಮೀಕಾ ಗ್ರಂಥದಲ್ಲಿ 5ನೇ ಅಧ್ಯಾಯ 2ನೇ ವಚನ, ಎಫ್ರಾತ ಬೆತ್ಲೆಹೇಮ, ನೀನು ಮಹಾಯಾಜಕನಾದ ಗ್ರಾಮದಲ್ಲಿ ಚಿಕ್ಕಿ, ಇಸ್ರಾಯೇಲ್ನ ಆಳುತ್ತಿರುವ ನಿನ್ನೊಳಗಿಂದ ಹೊರಡುವನು. ಇಸ್ರಾಯೇಲನ್ನು ಆಳುತ್ತಿರುವವನು ನಿನ್ನೊಳಗಿಂದ ಹೊರಡುವನು. ಪ್ರಪಂಚವನ್ನು ಆಳುತ್ತಿರುವನು ನಿನ್ನೊಳಗಿಂದ ಹೊರಡುವನು. ಎಲ್ಲ ಸಮಯದಲ್ಲಿ ಸ್ತುತಿ ಯಾಗಗಳನ್ನು ಅರ್ಪಿಸಿರಿ, ರಕ್ಷಣೆ ಹೊಂದುವಿರಿ. ಅಪ್ಪ ಅಮ್ಮ ರಕ್ಷಣೆ ಹೊಂದ್ರಿ, ಅಣ್ಣ ತಮ್ಮ ರಕ್ಷಣೆ ಹೊಂದ್ರಿ. ನೀವು ರಕ್ಷಣೆ ಹೊಂದಿದ್ರೆ ದೇವರಿಗೆ ಮಹಿಮೆ. ಏಕೆಂದರೆ ನಿನ್ನ ಸಲುವಾಗಿ ಸಿಲುಬೆ ಹತ್ತಿದ್ದಾನೆ, ರಕ್ತ ಸುರಿಸಿದ್ದಾನೆ. ಒಂದೇ ಏಟಿನಿಂದ ಗೊಲ್ಯಾತನು ಹೇಗೆ ಬಿದ್ದನೋ, ಈಗ ನಿಮಗೆ ಶಾಂತಿ, ಶಾಂತಿಯನ್ನು ನಿರ್ಮಿಸಿ ಹೋಗಿದ್ದಾನೆ, ಸಮಾಧಾನವನ್ನು ನಿರ್ಮಿಸಿ ಹೋಗಿದ್ದಾನೆ. ಯೋಹಾನ ಸುವಾರ್ತ 14ನೇ ಅಧ್ಯಾಯ 27ನೇ ವಚನ. ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತಾ ಇದ್ದೇನೆ, ನಮ್ಮಲ್ಲಿರುವ ಶಾಂತಿಯನ್ನೇ ನಿಮಗೆ ಕೊಡುತ್ತೇನೆ, ಲೋಕವು ಕೊಡುವ ರೀತಿಯಲ್ಲ ನಾನು ನಿಮಗೆ ಕೊಡುವುದಿಲ್ಲ. ನಂಬಿಕೆ ಮೂಲಕ ಜಯವು.
ನಂಬಿಕೆ ಮೂಲಕ ನಿಮಗೆ ಜಯವು, ಶಾಂತಿ ನಿಮಗೆ ಸಿಗುತ್ತೆ. ರಕ್ಷಣೆ ಹೊಂದ್ರಿ. ರಕ್ಷಣೆಗೋಸ್ಕರ ದೇವರು ಬೆಲೆ ಸಲ್ಲಿಸಿದ್ದಾರೆ, ಖರ್ಚು ಮಾಡಿದ್ದಾರೆ, ಕೃಪೆ ಕೊಟ್ಟಿದ್ದಾರೆ. ಸೌಲನಿಗೆ 1000 ವಂದನೆಗಳು, ದಾವೀದನಿಗೆ 10,000 ವಂದನೆಗಳಂತ ಹಾಡ್ತಾ ಹಾಡು ಹೇಳ್ತಾ ಇದ್ದಾರೆ. ಫಿಲಿಪ್ತೀಯರ ದಂಡು ಓಡಿ ಹೋಗ್ಬಿಡ್ತು, ದಾವೀದನ ವಿಜಯ ಹೊಂದಿದನು. ಗೊಲ್ಯಾತು ಅಪಕಾರಿ, ಆದರೆ ದೇವರ ದಯೆ ನಮಗಿದೆ. ನಂಬಿಕೆಯಿಂದ ಮುಂದಕ್ಕೆ ಸಾಗಿರಿ. ನಂಬಿಕೆ ಇರಬೇಕು. ನಂಬಿಕೆಯಿಂದ ಅಲ್ರಿ, ಅವನೇನು ಮಾಡಿದ್ದಾನೆ? ಗೊಲ್ಯಾತನು ಒಂದು ಕಲ್ಲು ತಗೊಂಡು ಎಸ್ದು ಒಡೆದು ಹೋಗ್ಬಿಟ್ಟಿದ್ದಾನೆ ಅಷ್ಟೇ. ಸೈತಾನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಹೋಗ್ಬಿಡ್ತಾನೆ. ನೋಡ್ರಿ, ಕೃಪಾಸನ ಸಿಂಹಾಸನವು ನಮಗಿದೆ. ಯೇಸು ರಕ್ತವು, ಸಿಲುಬೆಯಿಂದ ಸುರಿಸಿದ ರಕ್ತ ಹನಿ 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 ನಮ್ಮನ್ನು ವಿಜಯವನ್ನು ಮುಟ್ಟುವಕ್ಕೆ ಬಿಡುಗಡೆ ಕೊಡುತ್ತೆ. ಪಾಪ ಮತ್ತು ಪರಿಶುದ್ಧತೆ ಒಟ್ಟಾಗಿ ಆಗಿ ಇರುವುದಿಲ್ಲ. ಪಾಪ ಮತ್ತು ಪರಿಶುದ್ಧತೆ ಒಟ್ಟಾಗಿ ಇರುವುದಿಲ್ಲ. ನಿನಗೆ ಬೆಳಕು ಬೇಕು, ದೇವರ ಶಕ್ತಿ ಬೇಕು, ದೇವರ ಶೌರ್ಯ ಬೇಕು, ದೇವರ ಪ್ರೀತಿ ಬೇಕು ಅಂದರೆ ನೀನು ಪಾಪವನ್ನು ಅಸಹಿಸಿಕೊಳ್ಬೇಕು. ಯೇಸು ಕ್ರಿಸ್ತನ ಅಮೂಲ್ಯವಾದ ರಕ್ತದಲ್ಲಿ ನಿಮ್ಮೆಲ್ಲರಿಗೆ ಬಿಡುಗಡೆ. ನಿತ್ಯ ಜೀವವು ನಮ್ಮ ಕ್ರಿಯೆಗಳಿಂದಲ್ಲ, ದೇವರ ಕೃಪೆಯಿಂದಲೇ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಪ್ಪಾ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಗೊಲ್ಯಾತನನ್ನು ಒಂದೇ ಏಟಿನಲ್ಲಿ ಕೆಡವಿ ಹಾಕ್ಬಿಟ್ಟಿದ್ದೀವಿ. ನಿಮಗೆ ಸ್ತೋತ್ರ ತಂದೆ. ನಮ್ಮನ್ನು ಬಲಗೊಳಿಸಿದೆಯಾ, ಸ್ಥಿರಗೊಳಿಸಿದೆಯಾ, ಸಿದ್ಧಗೊಳಿಸಿದೆಯಾ, ರಕ್ಷಣೆ ಹೊಂದೋಕೆ ನಮ್ಮನ್ನು ಸಿದ್ಧ ಮಾಡಿದೀಯಾ. ನಮ್ಮ ಹೃದಯವು ಈಗ ತವಕ ಪಡಬೇಕು, ಪಶ್ಚಾತ್ತಾಪ ಪಡಬೇಕು. ಅಪ್ಪಾ, ನಮಗೆ ರಕ್ಷಣೆ ಕೊಡು. ಅವಯ್ಯ, ನಮಗೆ ರಕ್ಷಣೆ ಕೊಡು. ಅಣ್ಣ, ನಮಗೆ ರಕ್ಷಣೆ ಕೊಡು. ತಮ್ಮ, ನಮಗೆ ರಕ್ಷಣೆ ಕೊಡು. ರಕ್ಷಣೆಯಲ್ಲಿ ನಾವು ಕೃಪೆಯಿಂದನೇ ನಾವು ರಕ್ಷಣೆಯನ್ನು ಸಂಪಾದಿಸಿಕೊಂಡ್ವಿ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಮ್ಮ ಯೇಸಯ್ಯಕ್ಕೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್, ಆಮೇನ್, ಆಮೇನ್.